ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಎಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ, ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಮಾರ್ಕೆಟ್ ಇನ್ನು ಎಲ್ಲಿವರೆಗೂ ಬೀಳ್ಬೋದು ಅನ್ನೋದ್ರ ಬಗ್ಗೆ ಕೂಡ ಕೆಲವೊಂದು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಸ್ವಿಗ್ಗಿ IPOದ ಲಿಸ್ಟಿಂಗ್ ಇತ್ತು. ಲಿಸ್ಟಿಂಗ್ ಚೆನ್ನಾಗಾಯ್ತು, ಅರೌಂಡ್ 8% ಲಾಭಕ್ಕೆ ಲಿಸ್ಟ್ ಆಯ್ತು. ಆನಂತರ ಅಪ್ ಆಗಿ ಓವರ್ ಆಲ್ 10.5% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಲಿಸ್ಟಿಂಗ್ ಏನು ದೊಡ್ಡ ಮಟ್ಟದಲ್ಲಿ ಆಗ್ಲಿಲ್ಲ ಅಂದ್ರೂ ಕೂಡ ಆನಂತರ ಸ್ವಲ್ಪ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಓವರ್ ಆಲ್ 10% ಲಾಭವನ್ನ ಇನ್ವೆಸ್ಟರ್ಸ್ಗೆ ಮೊದಲನೇ ದಿನ ಕೊಟ್ಟಿದೆ ಸ್ವಿಗ್ಗಿ IPO. ನಂತರ ಎರಡನೇ ಕಂಪನಿ ಅಕ್ಮೆ ಸೋಲಾರ್, ಇವತ್ತು ಇದರ ಲಿಸ್ಟಿಂಗ್ ಕೂಡ ಇತ್ತು. ಖಂಡಿತ ಡಿಸಪಾಯಿಂಟ್ಮೆಂಟ್ ಅನ್ನ ತಂತು ಲಿಸ್ಟಿಂಗ್. ಬಟ್ ಆನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 13% ಡಿಸ್ಕೌಂಟ್ ಅಲ್ಲಿ ಲಿಸ್ಟ್ ಆಯ್ತು. ಆನಂತರ ಅಪ್ ಆಗಿ 1.6% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಓವರ್ ಆಲ್. ಆದ್ರೆ ಇಶ್ಯೂ ಪ್ರೈಸ್ ಗಿಂತ ಮೇಲೇನ್ ಬಂದಿಲ್ಲ. ಲಿಸ್ಟ್ ಆದ ನಂತರ 1.6% ಅಪ್ ಆಗಿದೆ ಪರ್ಫಾರ್ಮೆನ್ಸ್ ಅಷ್ಟೇ. ಯಾಕಂದ್ರೆ ಇಶ್ಯೂ ಪ್ರೈಸ್ ನೋಡಬಹುದು, 289 ರೂಪಾಯಿ ಲಿಸ್ಟ್ ಆಗಿದ್ದು 251ಕ್ಕೆ. ಬಟ್ ಇವತ್ತು ಕ್ಲೋಸಿಂಗ್ ಕಂಡು ಬಂದಿರೋದು 255ಕ್ಕೆ. ಡಿಸಪಾಯಿಂಟ್ಮೆಂಟ್ ಅನ್ನ ಈ ಕಂಪನಿ ಮಾಡ್ತು ಅಂತಾನೆ ಹೇಳ್ಬೋದು ಲಿಸ್ಟಿಂಗ್ ಅಲ್ಲಿ. ನಂತರ BSE limited, ಇವತ್ತು ಈ ಕಂಪನಿ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕಂಪನಿಯ ರಿಸಲ್ಟ್ ಬಗ್ಗೆ ಕವರ್ ಮಾಡಿದ್ದೆ. ಸಾಲಿಡ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬಂದಿದೆ. ಬಟ್ ಸ್ಟಿಲ್ ಮಾರ್ಕೆಟ್ ಅಲ್ಲಿ ನೋಡಬಹುದು, 4% ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತೂ ಖಂಡಿತ ತುಂಬಾ ಚೆನ್ನಾಗಿದೆ, ಅದರಲ್ಲಿ ಏನ್ ಡೌಟ್ ಇಲ್ಲ, ಕ್ವಶನ್ ಕೂಡ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಬಟ್ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. It's okay, ಯಾಕಂದ್ರೆ ಮಾರ್ಕೆಟ್ ಕಂಡೀಷನ್ ಪಾಸಿಟಿವ್ ಇಲ್ಲ. ಮಾರ್ಕೆಟ್ ಕಂಡೀಷನ್ ಗೆ ತಕ್ಕಂತೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಬಟ್ ಹೈಯಲ್ಲಿ ಓಪನ್ ಆಯ್ತು, ಆನಂತರ ಡೌನ್ ಆಗಿ ಓವರ್ ಆಲ್ 4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಖಂಡಿತ ಸ್ಟಾಕ್ ಅಲ್ಲಿ ಬರುವಂತ ಈ ರೀತಿಯ ಕರೆಕ್ಷನ್ಗಳು ಅಪರ್ಚುನಿಟಿನೇ, ಯಾಕಂದ್ರೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಆಲ್ ಟೈಮ್ ಹೈ ಹತ್ರನೇ ಇದೆ. ಬಿಗ್ ಕರೆಕ್ಷನ್ ಆಗಿಲ್ಲ ಈ ಸ್ಟಾಕ್ ಅಲ್ಲಿ. ನಾವು ಇನ್ನು 1 ಮಂತ್ ಚಾರ್ಟ್ ನೋಡಿದ್ರೆ ಇನ್ನು ಗೊತ್ತಾಗುತ್ತೆ ಅನ್ಸುತ್ತೆ. 6 ಮಂತ್ಸ್ ನೋಡೋಣ. ಹಾಗೆ ನೋಡ್ಬೋದು, ಇಲ್ಲಿಂದ ಅರೌಂಡ್ 7-8% ಡೌನ್ ಆಗಿದೆ ಅಷ್ಟೇ. ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಇನ್ ಕೇಸ್ ಇಲ್ಲಿ ಒಳ್ಳೆ ಕರೆಕ್ಷನ್ ಬಂದ್ರೆ ಖಂಡಿತ ಅದು ಅಪಾರ್ಚುನಿಟಿ ನೋಡೋಣ. ಆತರ ಬೇಡ ಈಗ ಬೈ ಮಾಡಕ್ಕೆ, ಸ್ವಲ್ಪ ದಿನ ವೆಯ್ಟ್ ಮಾಡಿ, ಫಸ್ಟ್ ಮಾರ್ಕೆಟ್ ಸ್ಟೆಬಿಲೈಸ್ ಆಗಲಿ, ಸೊ ಆನಂತರ ಬೇಕಾದ್ರೆ ನಾವು ಡಿಸಿಷನ್ ತಗೊಳ್ಬಹುದು. ನಂತರ VBL ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಎರಡು ಅಕ್ವಿಸಿಷನ್ ಕಂಪನಿ ಅನೌನ್ಸ್ ಮಾಡಿತ್ತು. ಬಟ್ ರಿಯಾಕ್ಷನ್ ಏನು ಪಾಸಿಟಿವ್ ಇಲ್ಲ. ಬಟ್ ಓಪನಿಂಗ್ ಚೆನ್ನಾಗಿತ್ತು, ಆನಂತರ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ NTPC, ಇದರ ಬಗ್ಗೆ ಅಂತೂ ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನು ಹಲವು ಜನರ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಕಂಪನಿ ಇವತ್ತು RHP file ಮಾಡಿದೆ. ಅಂದ್ರೆ ಇವತ್ತಿಂದ ಮುಂದೆ NTPC ತಗೊಳ್ಳೋರ್ಗೆ NTPC green IPOಗೆ ಶೇರ್ ಹೋಲ್ಡರ್ಸ್ ಕೋಟಾ ಸಿಗೋದಿಲ್ಲ. ಇವತ್ತು ತಗೊಳ್ಳೋರ್ಗೂ ಕೂಡ ಸಿಗೋದಿಲ್ಲ, ನಿನ್ನೆ ತಗೊಂಡಿರೋರಿಗೆ ಸಿಗುತ್ತೆ. ಯಾಕಂದ್ರೆ 13ನೇ ತಾರೀಕು RHP file ಮಾಡಿರೋದ್ರಿಂದ ನಿನ್ನೆ ಯಾರೆಲ್ಲ ಬೈ ಮಾಡಿದ್ರು ಹಾಗೂ ಮೊನ್ನೆ ಯಾರು ಬೈ ಮಾಡಿದ್ರು ಅವ್ರಿಗೆಲ್ರಿಗೂ ಕೂಡ ಶೇರ್ ಹೋಲ್ಡರ್ಸ್ ಕೋಟ ಸಿಗುತ್ತೆ. ಯಾಕಂದ್ರೆ ಇವತ್ತು ರೆಕಾರ್ಡ್ ಡೇಟ್ ಆಗುತ್ತೆ. ಇನ್ ಕೇಸ್ ನೀವು ಇವತ್ತು ಬೈ ಮಾಡಿದ್ರೆ ನಿಮ್ಮ ಪೋರ್ಟ್ಫೋಲಿಯೋಗೆ ನಾಳೆ ಬರುತ್ತೆ, ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ. ನಾಳೆ ಬರೋದ್ರಿಂದ ಇವತ್ತು ರೆಕಾರ್ಡ್ ಡೇಟ್ ಆಗುತ್ತೆ, ಇವತ್ತು ಚೆಕ್ ಮಾಡ್ತಾರೆ. ಇವತ್ತು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವರು ಮಾತ್ರ ಎಲಿಜಿಬಲ್ ಆಗ್ತಾರೆ. ಹಾಗಾಗಿ ಶೇರ್ ಹೋಲ್ಡರ್ಸ್ ಕೋಟ ಇವತ್ತು ಬೈ ಮಾಡೋರಿಗೆ ಸಿಗೋದಿಲ್ಲ. ಜೊತೆಗೆ NTPC green grey market premium ಅಲ್ಲೂ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಪ್ರೈಸ್ ಬ್ಯಾಂಡ್ ಅನೌನ್ಸ್ ಆದ್ಮೇಲೆ. ಯಾಕಂದ್ರೆ ಪ್ರೈಸ್ ಬ್ಯಾಂಡ್ ಹೈ ಆಯ್ತು ಅನ್ನೋದು ಸ್ವಲ್ಪ ಇನ್ವೆಸ್ಟರ್ಸ್ ಗಳ ಡಿಸಪಾಯಿಂಟ್ಮೆಂಟ್ ಗೆ ಕಾರಣ ಆಗಿದೆ. 102ರಿಂದ 108 ರೂಪಾಯಿ. ಹಾಗಾಗಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕೂಡ NTPC green grey market premium ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಪರ್ಫಾರ್ಮೆನ್ಸ್ ನೋಡಬಹುದು, ಫ್ಲಾಟಿಶ್ ಇದೆ. ಮಧ್ಯೆ ಚೆನ್ನಾಗಿ ಹೈ ಆಗಿತ್ತು, ಆನಂತರ ಕೊನೆಯಲ್ಲಿ ಹಂಗೆ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು ನೋಡಬಹುದು. 1.5% ಓವರ್ ಆಲ್ ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಇದೆ ಅಷ್ಟೇ, ಅದೇ ಹೈಲೈಟ್ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅಲ್ಲಿ. ಹಾಗೆ ಇನ್ನು ಕೆಲವರ ಪ್ರಶ್ನೆ, NTPC green IPOಗೆ ನಾವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡಬೇಕು ಅಂತಂದ್ರೆ NTPC ಎಷ್ಟು ಶೇರ್ಗಳಿರಬೇಕು ಅನ್ನೋದು. NTPC ಒಂದು ಶೇರ್ ಇದ್ರೂ ಕೂಡ ನೀವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀರಿ. ಅದಕ್ಕೇನು ಲಿಮಿಟ್ ಇಲ್ಲ. ಒಂದಿದ್ರು ಸರಿ, 100 ಇದ್ರು ಸರಿ, 1000 ಇದ್ರು ಸರಿ, ಮಿನಿಮಮ್ ಒಂದ್ ಶೇರ್ ಇದ್ರು ಕೂಡ ನೀವು ಎಲಿಜಿಬಲ್ ಇರ್ತೀರಿ. ಹಾಗೆ ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡುವಂತ ಬೆನಿಫಿಟ್ ಏನು ಅಂತಂದ್ರೆ ಇಲ್ಲಿ 10% ರಿಸರ್ವೇಶನ್ ಇದೆ. ಜೊತೆಗೆ ಇಲ್ಲಿ ಎಲ್ರಿಗೂ ಅಲಾಟ್ ಆಗುತ್ತೆ. ಹೇಗೆ ಅಂತಂದ್ರೆ ಲಾಟ್ ಸೈಜ್ ಇರುತ್ತೆ, ಲಾಟ್ ಸೈಜ್ ಅಲ್ಲಿ ಅಲಾಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಲಾಟ್ ಸೈಜ್ 140 ಶೇರ್ಸ್ ಅಂತ ಇಟ್ಕೊಳ್ಳಿ. ನೀವು 140 ಶೇರ್ಸ್ಗೆ ಅಪ್ಲೈ ಮಾಡಿದ್ರೆ ಓವರ್ ಸಬ್ಸ್ಕ್ರೈಬ್ ಅದೇ ಆಗುತ್ತೆ ಶೇರ್ ಹೋಲ್ಡರ್ಸ್ ಕೋಟಾದಲ್ಲೂ ಕೂಡ. ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾರೋ ಅವರೆಲ್ಲರಿಗೂ ಕೂಡ 140 ಕೊಡೋದಿಲ್ಲ. ಎಷ್ಟು ಜನ ಅಪ್ಲೈ ಮಾಡಿರ್ತಾರೋ ಅದನ್ನ ಅಡ್ಜಸ್ಟ್ ಮಾಡ್ತಾರೆ, ಡಿವೈಡ್ ಮಾಡ್ತಾರೆ. ಅದು ನಿಮ್ಗೆ 100 ಶೇರ್ ಸಿಗ್ಬೋದು, ಅಥವಾ 50 ಶೇರ್ ಸಿಗ್ಬೋದು, ಅಥವಾ 10 ಶೇರ್ ಸಿಗ್ಬೋದು. ಅಷ್ಟನ್ನ ಕೊಡ್ತಾರೆ, ಅಷ್ಟು ಅಮೌಂಟ್ ಮಾತ್ರ ಕಟ್ ಆಗುತ್ತೆ. ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡೋರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಹಾಗಾಗಿ ಆ ಒಂದು ಅಡ್ವಾಂಟೇಜ್ ಇರುತ್ತೆ. ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ಎರಡರಲ್ಲೂ ಅಪ್ಲೈ ಮಾಡಬಹುದು, ಅದಕ್ಕೆ ಆಪ್ಷನ್ ಇರುತ್ತೆ. ಶೇರ್ ಹೋಲ್ಡರ್ಸ್ ಕೋಟಾದಲ್ಲೂ ಅಪ್ಲೈ ಮಾಡಿ, ನಾರ್ಮಲ್ ರಿಟೇಲ್ ಇನ್ವೆಸ್ಟರ್ಸ್ ಕೋಟಾದಲ್ಲೂ ಅಪ್ಲೈ ಮಾಡಿ ಬೇಕಿದ್ರೆ. ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ಅದು ಬಹುಶಃ ಒಂದಷ್ಟು ಲಾಭವನ್ನು ತರಬಹುದು. ಬಟ್ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇದೆ ಆಸ್ ಆಫ್ now. ಹಾಗಾಗಿ ಲಿಸ್ಟಿಂಗ್ ಯಾವ ರೀತಿ ಇರುತ್ತೆ ಅದರ ಬಗ್ಗೆ ಈಗಲೇ ಅಂತೂ ಹೇಳಕ್ಕಾಗೋದಿಲ್ಲ. ನಂತರ FSN E commerce ಅಥವಾ NYKAA ಸುದ್ದಿಯಲ್ಲಿತ್ತು. ರಿಸಲ್ಟ್ ನ ಕಾರಣಕ್ಕೆ ರಿಸಲ್ಟ್ ಚೆನ್ನಾಗಿತ್ತು, ರಿಯಾಕ್ಷನ್ ಮಾರ್ನಿಂಗ್ ಚೆನ್ನಾಗೇ ಇತ್ತು. ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. 2.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಕೊಟ್ಟಿತ್ತು. ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ because of market negative sentiment. ನಂತರ Sterlite ಟೆಕ್ನಾಲಜೀಸ್ ನೋಡಬಹುದು, 1.64% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಆ ಒಳ್ಳೆ ನ್ಯೂಸ್ ಕೂಡ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿಲ್ಲ ಅಂತ ಹೇಳ್ಬೋದು. ನೋಡಬಹುದು, 2600 ಕೋಟಿ ಆರ್ಡರ್ ಕಂಪನಿಗೆ ಭಾರತ್ ನೆಟ್ ಪ್ರಾಜೆಕ್ಟ್ ಅಲ್ಲಿ ಸಿಕ್ಕಿದೆ ಜಮ್ಮು ಅಂಡ್ ಕಾಶ್ಮೀರ್ ಅಲ್ಲಿ. ಈ ಒಂದು ಒಳ್ಳೆ ನ್ಯೂಸ್ ನ ನಂತರ ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. 5700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಈ ಕಂಪನಿಗೆ 2600 ಕೋಟಿ order, big order, still stock ಅಲ್ಲಿ ರಿಯಾಕ್ಷನ್ ಇಲ್ಲ because of market sentiment. ನಂತರ Patel ಎಂಜಿನಿಯರಿಂಗ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ರಿಯಾಕ್ಷನ್ ಚೆನ್ನಾಗಿದೆ ನೋಡಬಹುದು. 3.78% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೌನ್ ಅಲ್ಲಿ ಟ್ರೇಡ್ ಆಗ್ತದಂತ ಸ್ಟಾಕ್ ರಿಸಲ್ಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ ನೋಡಬಹುದು. Patel Engineering shares surge 6% on strong Q2 debt reduction. So Q2 performance ಚೆನ್ನಾಗಿದೆ, ಜೊತೆಗೆ ಡೆಟ್ ಅನ್ನು ಕೂಡ ಕಡಿಮೆ ಮಾಡಿದೆ ಕಂಪನಿ, ಸಾಲವನ್ನ ಕಡಿಮೆ ಮಾಡ್ಕೊಂಡಿದೆ. ಆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡು ಬಂದಿದೆ ಇವತ್ತು. ನಂತರ ಆಲ್ಕೆಮ್ ಲ್ಯಾಬೊರೇಟರೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. 1.12% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ರಿಸಲ್ಟ್ ಡೀಸೆಂಟ್ ಇದೆ, ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹೈಲಿ ಸೂಪರ್ ಡೂಪರ್ ನಂಬರ್ಸ್ ಅನ್ನೋ ರೀತಿ ಇಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ಸ್ಟಿಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ಮೋರ್ ದನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಯಾಕೆ ರಿಯಾಕ್ಷನ್ ಚೆನ್ನಾಗಿದೆ ಅಂತಂದ್ರೆ, ಇವತ್ತು ಬಿಗ್ ನೆಗೆಟಿವ್ ಸೆಂಟಿಮೆಂಟ್ ಇರುವಂತ ಮಾರ್ಕೆಟ್ ಅಲ್ಲೂ ಕೂಡ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತಂದ್ರೆ ಅದು ಖಂಡಿತ ಗುಡ್ ನ್ಯೂಸ್ ಅಂತಾನೆ ಅಂದ್ಕೊಳ್ಬೇಕು. ಬೇರೆ ಟೈಮಲ್ಲಿ 5% ಅಪ್ ಆದಾಗೆ ಇವತ್ತು 1% ಅಪ್ ಆದ್ರೆ, ಹಾಗಾಗಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು Alkem Labs ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ನಂತರ KALYAN JEWELLERS ಇವತ್ತು 5.43% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಗೆ ರಿಯಾಕ್ಷನ್ ಖಂಡಿತ ನೆಗೆಟಿವ್ ಇದೆ. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ, ಬಟ್ ಮಾರ್ಜಿನ್ ಸ್ವಲ್ಪ ಡೌನ್ ಆಗಿದೆ. ಇವನ್ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ಬಟ್ ಅದು ಒನ್ ಟೈಮ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ನೆಟ್ ಪ್ರಾಫಿಟ್ ಅಲ್ಲಿ ಒಂದಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ. ಇನ್ ಕೇಸ್ ಆ ಅಡ್ಜಸ್ಟ್ಮೆಂಟ್ ಗಳಿಲ್ಲ ಅಂದ್ರೆ ಬಹುಶಃ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇರ್ತಾ ಇತ್ತು ಚೆನ್ನಾಗಿ. ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಜೊತೆಗೆ ಗೈಡೆನ್ಸ್ ಕೂಡ ಕಂಪನಿ ಪಾಸಿಟಿವ್ ಕೊಟ್ಟಿದೆ. ನಂತರ ಯುನಿಕೆಮ್ ಲ್ಯಾಬೋರೇಟರೀಸ್ ಇಲ್ಲೂ ಕೂಡ ನೋಡಬಹುದು, 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಒಳ್ಳೆ ರಿಯಾಕ್ಷನ್ ಬಂದಿದೆ ರಿಸಲ್ಟ್ ಅನೌನ್ಸ್ ಆದ ನಂತರ. ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ ರಿಯಾಕ್ಷನ್ ಕೂಡ ಡೀಸೆಂಟ್ ಇದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲದೆ ಇರಬಹುದು, ಬಟ್ ಅಪ್ ಆಗಿದೆ ರಿಸಲ್ಟ್ ಅನೌನ್ಸ್ ಆದ ನಂತರ ಸ್ಟಾಕ್. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ Q2 ನಲ್ಲಿ ಕಂಪನಿ ಮಾಡಿದೆ. ನಂತರ ಏರಂಬಾ ಇಂಡಸ್ಟ್ರೀಸ್, ಆಗ್ರೋ ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇವತ್ತು 8% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಿತ್ತು, ರಿಸಲ್ಟ್ ಬಂತು, ಒಂದು ಸ್ಪೈಕ್ ಮೇಲೆ ಬಂತು, ಆನಂತರ ದೊಡ್ಡದಾಗಿ ಕೆಳಗಡೆ ಕೂಡ ಸ್ಟಾಕ್ ಬಂತು. ಕಂಪನಿಯ ನಂಬರ್ಸ್ ಅಂತೂ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇವನ್ ಮಾರ್ಜಿನ್ಸ್ ಕೂಡ ಎಕ್ಸ್ಪೆಂಡ್ ಆಗಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಅಗ್ರೋ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ 2021 ಅಲ್ಲಿ ಲಿಸ್ಟ್ ಆದಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಈಗಲೂ ಕೂಡ ನೋಡಬಹುದು, 43% ಡೌನ್ ಅಲ್ಲೇ ಇದೆ stock. Almost chemical industry under performance ಮಾಡಿದೆ 2021 ಹೈ ಇಂದ. ಹಾಗಾಗಿ ಈ ಸೆಗ್ಮೆಂಟ್ ಕೂಡ, ಅಂದ್ರೆ ಈ ಕಂಪನಿ ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗಾಗಿ ಇಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ NBCC ಇವತ್ತು 4.24% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ ಇವತ್ತು. ರಿಸಲ್ಟ್ ಅಲ್ಲಿ ನೋಡಬಹುದು, ಪ್ರಾಫಿಟ್ 53% ಅಪ್ ಆಗಿದೆ. ಬಟ್ ಮಾರ್ಜಿನ್ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಇಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಗೋದ್ರೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ 1.26% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಕಂಪನಿ ಕೂಡ ರಿಸಲ್ಟ್ ಅನ್ನ ಇವತ್ತು ಅನೌನ್ಸ್ ಮಾಡಿದೆ. ಕೊನೆ ಮೂಮೆಂಟ್ ಅಲ್ಲಿ ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಫಾಲ್, ನಂತರ ಅಷ್ಟೇ ಒಳ್ಳೆ ರಿಕವರಿ, ಈ ರೀತಿ ಮಿಕ್ಸ್ಡ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ, ತುಂಬಾ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡಬಹುದು, 288 ಕೋಟಿ ನೆಟ್ ಪ್ರಾಫಿಟ್ ಅನ್ನು ಗಳಿಸಿದೆ. ತ್ರೀ ಫೋಲ್ಡ್ ಜಂಪ್ ಆಗಿದೆ ಕಂಪನಿಯ net profit. Even revenue wise ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಮಾರ್ಜಿನ್ಸ್ ಆಲ್ಮೋಸ್ಟ್ ಡಬಲ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. 1.26% ಡೌನ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ವೀನಸ್ ಪೈಪ್ಸ್ ಅಂಡ್ ಟ್ಯೂಬ್ಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಇಲ್ಲೂ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಮಾರ್ಜಿನ್ಸ್ ಸ್ವಲ್ಪ ಡೌನ್ ಆಗಿದೆ. ಬಟ್ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, 18.12 ಇಂದ 17.9 ಗೆ ಡೌನ್ ಆಗಿದೆ ಅಷ್ಟೇ, ಸ್ವಲ್ಪ ಡಿಫರೆನ್ಸ್ ಆಗಿದೆ. ಸ್ಟಾಕ್ ಅಲ್ಲಿ 0.84% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ VRL logistics ಇವತ್ತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. 1.52% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಯ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ತುಂಬಾ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಮಾಡಿದೆ. ಬಟ್ ಸ್ಟಿಲ್ ಮಾರ್ಕೆಟ್ ಅನ್ನು ಪಾಸಿಟಿವ್ ರಿಯಾಕ್ಟ್ ಮಾಡಿಲ್ಲ. ಬಟ್ ಕೊನೆ ಮೂಮೆಂಟ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆಗಿದೆ. ಹಾಗಾಗಿ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ. ಜೊತೆಗೆ ಇಂಟರಿಮ್ ಡಿವಿಡೆಂಡ್ ಕೂಡ ₹5 ಪರ್ ಶೇರ್ ಅನೌನ್ಸ್ ಮಾಡಿದೆ ಕಂಪನಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.